ಸ್ನೇಹಿತರೆ, ರಾಯರ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ಶ್ಲೋಕ ಹೆಸರೇ ಹೇಳುವಂತೆ ದುಃಖ ಹರಣ ಸ್ತೋತ್ರಂ. ಈ ಸ್ತೋತ್ರ ನೀವು ಈಗಷ್ಟೇ ಅಲ್ಲ, ಯಾವಾಗಲಾದರೂ ನಿತ್ಯವಾದರೂ ಈ ಶ್ಲೋಕವನ್ನು ಹೇಳ್ಕೋತಾ ಹೋದರೆ ದುಃಖ ಹರಣ ಸ್ತೋತ್ರ, ನಿಮ್ಮ ದುಃಖವೆಲ್ಲವೂ ದೂರ ಆಗ್ತದಂತ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡುವರೆಲ್ಲರೂ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಲೇಬೇಕು. ಈಗ ಈ ಮೂರು ದಿವಸದಲ್ಲಿ ವರ್ಧಂತಿ ಉತ್ಸವ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು ಅಂತಲೂ ಏನೂ ಇಲ್ಲ. ಅಕಸ್ಮಾತ್ ನಿಮ್ಗೆ ಪೂಜೆ ಮಾಡಲಿಕ್ಕಾಗದೇ ಇದ್ದರೆ ಈ ಶ್ಲೋಕವನ್ನಾದರೂ ಪಾರಾಯಣ ಮಾಡಿರಿ. ನಿಮಗೆ ನಿತ್ಯ ಪೂಜೆ ಮಾಡಲಿಕ್ಕೆ, ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೂ ಸಹ ಈ ಶ್ಲೋಕ ನಿತ್ಯ ಪಾರಾಯಣ ಮಾಡೋದ್ರಿಂದ ಬಹಳ ಒಳ್ಳೆಯದಾಗ್ತದೆ. ಈ ಶ್ಲೋಕ ಬಹಳನೇ ಸುಂದರ ಅದ, ಅಷ್ಟೊಂದು ದೊಡ್ಡದೇನೂ ಇಲ್ಲ. ಈ ಶ್ಲೋಕವನ್ನು ಹೆಂಗೆ ಹೇಳಬೇಕು ನಾನು ಹೇಳ್ಕೊಡ್ತೀನಿ. ನಿಮ್ಗೆ ಹೇಳಲಿಕ್ಕೆ ಆಗದೇ ಇದ್ದರೂ ಸಹ ಈ ನಿತ್ಯ ಈ ಶ್ಲೋಕವನ್ನು ಕೇಳ್ರಿ. ಈ ಶ್ಲೋಕವನ್ನು ನಿತ್ಯ ಕೇಳೋದ್ರಿಂದ ದುಃಖ ಹರಣ, ನಿಮ್ಮ ದುಃಖ ಎಲ್ಲವೂ ದೂರ ಆಗ್ತದೆ, ಹರಣ ಆಗಿ ಹೋಗ್ತದೆ. ಅಂದ್ರೆ ಹರಣ ಅಂದರೆ ಏನು? ಕಳೆದು ಹೋಗೋದು, ದುಃಖ ಕಳೆದು ಹೋಗುವಂಥ ಈ ಸ್ತೋತ್ರ. ವಿಶೇಷವಾಗಿ ಈ ಸ್ತೋತ್ರ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅನ್ಲಿಕ್ಕೂ ಬಹಳ ಚಂದದ, ನಾ ಹೇಳ್ಕೊಡ್ತೀನಿ ಹೆಂಗೆ ಅನ್ನೋದು ಅಂತ ಹೇಳಿ. ಸ್ವಲ್ಪ ಕಠಿಣ ಅಕ್ಷರವ, ಅಕಸ್ಮಾತ್ ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದರೆ ನಿತ್ಯ ಕೇಳೋದು ಭಾಳನೇ ಒಳ್ಳೆಯದು. ವಿಡಿಯೋದೊಳಗೆ ಸಾಹಿತ್ಯ ಬರ್ತದ, ನಾನು ಹೆಂಗೆ ಅನ್ಬೇಕು ಅಂತ ತೋರಿಸ್ಕೊಡ್ತೀನಿ. ಶ್ರೀ ಗಣೇಶಾಯ ನಮಃ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಸಾಧಿತ ಸಾಧನ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ರಾಜಮುಖೀರತಿ ಸಂಭ್ರಮಲೋಲುಪಚಿತ್ತತಯಾ ವ್ಯಚರಂ ಬಹುಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಘಟತಾಂ ಮೇ ಕಥಮಸ್ಯ ದುರಾಚರಣಂ ಚರತೋ ಹಿತಕೃದ್ಭುವಿ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ವೇದಪುರಾಣಾವಿರುದ್ಧಕೃತೋ ಮೇ ನಾನ್ಯಃ ತತ್ವಃ ಪಾತಾ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ದ್ರಾಗಿಷ್ಟಂ ದಾಸ್ಯಸಿ ಭಕ್ತೇಭ್ಯಸ್ತ್ವಮಿತಿ ಶ್ರುತ್ವಾ ಪಾಪಂ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಪರಿಹರ ಭೋ.
ಯದ್ಯಪಿ ದಯಾಲುರಿತಿ ವಿಖ್ಯಾತಸ್ತರ್ಹಿ ದೃಕ್ಷಂ ಮಾಮುದ್ಧರ ಭೋ. ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ನ ಮಮೋದ್ಧರ್ತಾ ಚೇತತ್ವಂ ಭುವಿ ತೇ ದಿವಿ ಜದ್ರುಮ ಇತಿ ಸಂಶಯ ಕಿಂ ಭೋ. ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ತೇ ಪರಿಹರ ಭೋ. ಮಾಯಾಪಾಶವಿಬುದ್ಧೋ ನಾಹಂ ಜಾನೆ ವಿವೇಕಲವಮಪಿ ಭೋ. ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಕೃಷ್ಣಾವಧೂತಂ ವಿರಚಿತಂ ಅಷ್ಟಕಮೇತತ್ ಪಠತಾಂ ಸಕಲಂ ಭೋ. ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಪರಿಹರ ಭೋ. ಇತಿ ಶ್ರೀಕೃಷ್ಣಾವಧೂತ ವಿರಚಿತ ರಾಘವೇಂದ್ರತಂತ್ರೇ ದಶಸ್ತೋತ್ರಪಟಲೆ ದುಃಖಹರಣಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಕೃಷ್ಣ ಅವಧೂತರು ರಚಿಸಿದಂಥ ಈ ಒಂದು ರಾಘವೇಂದ್ರ ಸ್ತೋತ್ರ ದಶಸ್ತೋತ್ರ ಪಟಲ ದುಃಖಹರಣ ಸ್ತೋತ್ರ ಅಂತಲೇ ಪ್ರಸಿದ್ಧಿಯನ್ನು ಪಡೆದ ಈ ಸ್ತೋತ್ರ ಬಹಳನೇ ಸುಂದರವಾಗಿದೆ. ಅಷ್ಟೇ ಅಲ್ಲ, ಅನ್ಲಿಕ್ಕೂ ಅಷ್ಟೇ ಸುಂದರವಾಗಿದೆ, ಅಷ್ಟೇ ಶಕ್ತಿಯುತವಾಗಿದೆ. ಈ ಸ್ತೋತ್ರವನ್ನು ನೀವು ನಿತ್ಯ ಪಾರಾಯಣ ಮಾಡಿರಿ, ಅಥವಾ ನೀವು ಹೇಳಲಿಕ್ಕಾಗದೇ ಇದ್ದರೆ ನಿತ್ಯ ಕೇಳ್ತಾ ಹೋದರೆ ನಿಮ್ಮೆಲ್ಲ ದುಃಖ ಹರಣ ಆಗಿ ಹೋಗ್ತದೆ, ಅಂದ್ರೆ ದುಃಖ ಕಳೆದು ಹೋಗ್ತದೆ. ಇಷ್ಟು ಸುಂದರವಾಗಿರೋ ಸ್ತೋತ್ರವನ್ನು ಹೇಳ್ಕೊಟ್ಟೇನಿ. ಇನ್ನು ಒಂದು ವಿಶೇಷವಾದ ರಂಗೋಲಿ ಅದ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೇನಂತ. ನಮಸ್ಕಾರ.